ಸರ್, ಈಗ ಸಾಲ ಮನ್ನಾ ಮಾಡಬೇಕು ಅಂತೇಳಿ ವಿರೋಧ ಪಕ್ಷದವರು ಡಿಮ್ಯಾಂಡ್ ಮಾಡ್ತೀರಾ ಅಂತ ಸರ್.
ಏ ನಾವು ಯಡಿಯೂರಪ್ಪನವ್ರು ಹೇಳ್ದಂಗೆ ಕೇಳೋದು, ಗೊತ್ತಾಯ್ತಾ? ಯಡಿಯೂರಪ್ಪನವರು ಹೇಳಿದ್ದಾರೆ, ದಾಖಲೆ ಇದೆ, ದಾಖಲೆ ಇಲ್ಲದೆ ನಾನು ಹೇಳ್ತಾ ಇಲ್ಲ. ಅವರು ಮುಖ್ಯಮಂತ್ರಿ ಇರೋವಾಗ ಸಾಲ ಮನ್ನಾ ಮಾಡಿ ಅಂತೇಳಿ ವಿರೋಧ ಪಕ್ಷದಲ್ಲೆಲ್ಲ ಕೇಳ್ತಾರೆ. ಅವರು ವಿಧಾನ ಪರಿಷತ್ತಲ್ಲಿ ಅವ್ರೇನು ಹೇಳ್ತಾರೆ, ನಾನು ಸಾಲ ಮನ್ನಾ ಮಾಡೋದು ನೀವೆಲ್ಲ ಕೇಳ್ದಂಗೆ ನಾವು ಮಾಡೋಕ್ಕಿಲ್ಲ, ಪ್ರಿಂಟಿಂಗ್ ಮಿಷಿನ್ ಮಾಡಿಕೊಂಡಿದ್ದೀನಿ ರೀ ಒತ್ತಕ್ಕೆ ಅಂತ ಹೇಳೋರೆ. ನಾವು ನಮ್ಮ ಲೀಡ್ರು, ಸೀನಿಯರ್ ಲೀಡ್ರು ಯಡಿಯೂರಪ್ಪನವರು ಅವ್ರು ಹೇಳಿದ್ದು ನಾವು ಕೇಳಬೇಕಲ್ಲ, ಅವ್ರು ಹೇಳಿದ್ದೆ ನಾವು ಹೇಳ್ದೆ ಬೇರೆ ಹೇಳೋಕ್ಕಾಗ್ತದ? ಅದನ್ನೇ ನಾವು ಹೇಳೋದು. ಅದರಿಂದ ಸಾಲ ಮನ್ನಾ ನೋಡಿ ಮೊನ್ನೆ ಮೊನ್ನೆ ಮಾಡಿರೋದು ಹದಿನೆಂಟು ಹತ್ತೊಂಬತ್ತರಲ್ಲೂ ಕೂಡ ಒಂದು ಲಕ್ಷ ಮಾಡಿದೆ, ಹದಿನೇಳು ಹದಿನೆಂಟರಲ್ಲೂ ಐವತ್ತು ಸಾವಿರ ಮಾಡಿದ್ದಾರೆ. ಸಾಲ ಮನ್ನಾ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಇದು ಎಲ್ಲ ರೈತರಿಗೂ ದೊರಕಲ್ಲ. ಇದು ಸಿಗ್ತಕ್ಕಂಥದ್ದು ಕೆಲವೇ ರೈತರಿಗೆ, ತಿರ್ಗಾ ಸಾಲನೂ ಅವ್ರಿಗೆ ಕೊಡ್ತೀವಿ ನಾವು, ಬೇರೆ ಎಲ್ಲ ರೈತರಿಗೂ ದೊರಕೋದಿಲ್ಲ. ಅದಕ್ಕೆ ನಾನು ಸಾಲ ಮನ್ನಾ ಬದಲಾಗಿ ಎಕರೆವಾರು ಅವರಿಗೆ ನೀವು ಪರಿಹಾರ ಕೊಡಬೇಕು. ಮಹಾರಾ ಇದರಲ್ಲಿ ಆಂಧ್ರದಲ್ಲಿದೆ ಐದು ಎಕರೆವರೆಗೆ ಒಂದು ಎಕರೆಗೆ ಇಷ್ಟೊಂದು ದುಡ್ಡು ಕೊಡ್ತಾರೆ. ಆ ರೀತಿ ಆದಾಗ ಎಲ್ಲ ರೈತರಿಗೂ ದುಡ್ಡು ದೊರಕುತ್ತೆ. ಇಲ್ಲದ್ರೆ ಬರೀ ಸಾಲ ತಗೊಂಡವ್ರಿಗೆ ಮಾತ್ರ ಅನುಕೂಲ ಆಗ್ತದೆ. ಸಾಲ ತಗೊಳ್ಳದೇ ಇರೋ ರೈತರೇ ಇನ್ನೂ ಫಾರ್ಟಿ ಪರ್ಸೆಂಟ್ ಇದ್ದಾರೆ. ಬರೀ ಸಿಕ್ಸ್ಟಿ ಪರ್ಸೆಂಟ್ ರೈತರು ತಗೊಳ್ತಾರೆ ಸಾಲಗಳು, ಅವ್ರಿಗೆ ಮನ್ನಾ ಮಾಡ್ತೀವಿ. ತಿರ್ಗಿ ಅವ್ರಿಗೆ ಸಾಲ ಕೊಟ್ಟರೆ ಈ ನಲ್ವತ್ತು ಪರ್ಸೆಂಟ್ ಇರೋ ರೈತರು ಅವರು ಏನು ಪಾಪ ಮಾಡಿದ್ದಾರೆ. ಅದಕ್ಕೋಸ್ಕರ ಎಕರೆವಾರು ಅವರಿಗೆ ನೀವು ಸಹಾಯ ಮಾಡಬೇಕು ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಒಂದು ನಾವು ಹೇಳಿದ್ದೇವೆ, ಅದೀಗ ನಾವು ಪರಿಶೀಲನೆಯಲ್ಲಿ ಇಟ್ಟಿದ್ದೇವೆ. ಸಾಲ ಮನ್ನಾ ಅಂತಕ್ಕಂಥದ್ದು ಮಾಡಿದ್ರೆ ಕೆಲವೇ ರೈತರಿಗೆ ಅನುಕೂಲ ಆಗ್ತದೆ ಹೊರತು ಬೇರೆ ರೈತರಿಗೂ ಸಹಾಯ ಆಗೋದಿಲ್ಲ. ಎಲ್ಲ ರೈತರಿಗೂ ಸಹಾಯ ಆಗಬೇಕು ಅಂತಕ್ಕಂಥ ಒಂದು ಹೊಸ ಒಂದು ವಿಚಾರವನ್ನು ನಾವು ಚರ್ಚೆ ಮಾಡಿ ಅದರಲ್ಲಿ ನಾವು ಅವರಿಗೆ ಅನುಕೂಲ ಮಾಡುವಂಥ ಕೆಲಸ ಮಾಡ್ತೇವೆ. ಈಗ ಮೊನ್ನೆ ಬೆಳಗಾಂ ಇದರಲ್ಲಿ ಏನು ಲ್ಯಾಂಡ್ ಬ್ಯಾಂಕಲ್ಲಿ ಅಲ್ಲಿ ಎಮ್ ಟಿ ಲೋನು ಮತ್ತು long term loan, medium term ಮತ್ತು ಲಾಂಗ್ ಟರ್ಮ್ ಲೋನ್ಗಳನ್ನು ಅಲ್ಲಿ ಕೊಟ್ಟಿರ್ತಾರೆ. ಅಲ್ಲಿ ಸಾಲ ತೆಗೆದುಕೊಂಡಿದ್ದಂಥ ರೈತರು ಬಡ್ಡಿ ಹಸಲಿಗಿಂತ ಎರಡು ಪಟ್ಟು ಮೂರು ಪಟ್ಟು ಬಡ್ಡಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಆ ರೈತರುಗಳಿಗೆ ಒಂದು ಗಡುವು ಕೊಟ್ಟು, ನೀವು ಅಸಲು ಕಟ್ಬಿಟ್ರಪ್ಪ, ನೀವು ಎಷ್ಟರ ಬಡ್ಡಿ ಆಗಿದೆ ಅದನ್ನು ಸರ್ಕಾರ ಭರಿಸುತ್ತೆ ಅಂತಕ್ಕಂಥ ರೀತಿಯಲ್ಲಿ ಒಂದು ತೀರ್ಮಾನ ಅಲ್ಲಿ ಘೋಷಣೆಯನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಆ ಅನ್ವಯ ಇವತ್ತು ಭಾಳಷ್ಟು ಜನ ರೈತರಿಗೆ ಡಿ ಸಿ ಸಿ ಬ್ಯಾಂಕಲ್ಲಿ ಎಮ್ ಟಿ ಲೋನ್ ತೊಗೊಂಡಿರಲಿ ಅಥವಾ ಲ್ಯಾಂಡ್ ಬ್ಯಾಂಕ್ನಲ್ಲಿ M T loan long term loan ತೊಗೊಂಡಿರಲಿ, ಅವರಿಗೆಲ್ಲ ಒಂದು ಅನುಕೂಲ ಆಗ್ತದೆ. ಇದೇ ರೀತಿಯ ಅನುಕೂಲ ಹಿಂದೆ ಮಹದೇವ ಪ್ರಸಾದ್ ಅವರು ಈ ಒಂದು ಸಹಕಾರ ಮಂತ್ರಿ ಇದ್ದಾಗ ಇದೇ ಒಂದು ಅನುಕೂಲ ಘೋಷಣೆ ಮಾಡಿದರು. ಆವಾಗ ಭಾಳಷ್ಟು ಜನ ರೈತರಿಗೆ ಲಕ್ಷಾಂತರ ರೂಪಾಯಿ ಬಡ್ಡಿ ಹಣ ಉಳೀತು ಅವರಿಗೆ, ಎರಡು ಲಕ್ಷ ಮೂರು ಲಕ್ಷ. ಕಾಫಿ ಬೆಳೆಗಾರರಿಗಂತೂ ಒಬ್ಬೊಬ್ಬರಿಗೆ ಹತ್ತು ಹದಿನೈದು ಲಕ್ಷದವರೆಗೂ ಕೂಡ ಬಡ್ಡಿನಲ್ಲಿ ಅವ್ರಿಗೆ ಅನುಕೂಲ ಆಗಿದೆ. ಅದು ಈ ಈ ತತ್ಕ್ಷಣಕ್ಕೆ ಅದು ಒಂದು ಒಳ್ಳೆ ಘೋಷಣೆ ಅಂತೇಳಿ ನಾನು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಅಭಿನಂದನೆ ಕೂಡ ಸಲ್ಲಿಸಿದ್ದೇನೆ. ಮತ್ತು ಮುಂದಿನ ದಿನಮಾನಗಳಲ್ಲಿ ನಾನು ಹೇಳಿದ ರೀತಿಯಲ್ಲಿ ಎಕರೆವಾರು ಸಾ ಸರ್ಕಾರದಿಂದ ಪರಿಹಾರ ಕೊಡುವಂಥದ್ದಕ್ಕೆ ಒಂದು ಚಿಂತನೆ ನಾವು ಮಾಡ್ತೀವಿ ಹೊರತು ಸಾಲ ಮನ್ನಾ ಯೋಜನೆ ಈ ಸದ್ಯಕ್ಕೆ ನಮ್ಮ ಮುಂದೆ ಇಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಏನಾದರೂ ಆಗ್ಬೋದಾ ಸರ್? ಅಂದರೆ ಈ ಸರ್ಕಾರದ ಅವಧಿಯಲ್ಲಿ ನಾಲ್ಕು ಮೂರು ವರ್ಷ ಆದ್ಮೇಲೆ.
ಆಗಬಹುದು ಆಗಬಹುದು ನೋಡಿ, ನಾವು ರೈತರ ಪರವಾಗಿ ಇರುವಂಥ ಸರ್ಕಾರ. ರೈತರು ಯಾವಾಗ ಯಾವಾಗ ಕಷ್ಟಕ್ಕೆಲ್ಲ ಒಳಗಾಗ್ತಾರೆ, ಆ ಕಷ್ಟ ನಿವಾರಣೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ ಜಾತಿ ಗಣತಿಗೆ
ಸರ್, ಈಗ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡುವ
ಸರ್, ಲೋಕಸಭಾ
ಸಂಬಂಧಪಟ್ಟಂಗೆ
ಬಗ್ಗೆ ಸಿ ಬಿ ಜಯಚಂದ್ರ ಅವ್ರು ಹೇಳಿದ್ದಾರೆ.
ಚುನಾವಣೆಯಲ್ಲಿ ಮೀಟಿಂಗ್ ಆಗಬೇಕಾಗಿತ್ತು, ಎರಡೂ ಬೇಕು ಸರ್.
ನಿಮ್ಗೆ ಅದು ಬೇಕಾ ಇದು ಬೇಕಾ? ನಮ್ಗೆ ಇದು ಬೇ ಮುಖ್ಯ. ಚುನಾವಣೆ ಬರ್ತದೆ, ಇನ್ನೂ ಐದಾರು ತಿಂಗಳೈತಪ್ಪ, ನೋಡೋಣ ನಡಿ, ಯಾರು
ಸರ್
ರಾಹುಲ್ ಗಾಂಧಿ
ಇರ್ತಾರೆ
ಸರ್
ಸ್ಪರ್ಧೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಲ್ಲ ಸರ್, ಈಗ ಮೀಟಿಂಗ್ ಆಗಿಲ್ಲ
ಬರಲಿ, ಬಂದರೆ ನಾವು ಸಂತೋಷ ಪಡ್ತೀವಿ, ಗೆಲ್ಲಿಸ್ತೀವಿ.
ಸರ್ ಈಗ ಜಾತಿ ಗಣತಿ ವರದಿ
ಇನ್ನೇನಪ್ಪ?
ಅಷ್ಟೇ ಸರ್.
ಹಾಂ, ನಾವು ನೋಡ್ರಿ, ಹಿಂದೆ ಅರವತ್ನಾಲ್ಕರಲ್ಲಿ ಹಿಂದಿನ ಇತಿಹಾಸಕ್ಕೆ ಹೋಗಿ ಅಜಿತ್ ಪ್ರಸಾದ್ ಜೈನು ಎಲ್ಲಿಂದ ಯು ಪಿಯಿಂದ ಕರ್ಕೊಂಬಂದು ಗೆಲ್ಲಿಸಿದಂಥದ್ದು ನಮ್ಮ ಕ ಜಿಲ್ಲೆಯಲ್ಲಿ. ಅದರಿಂದ ಇತಿಹಾಸ ಇದೆ ನಮ್ಮ ಜಿಲ್ಲೆಯಲ್ಲಿ. ನೆಹರು ಕುಟುಂಬದಿಂದ ಯಾರೇ ಬಂದರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಅವರಿಗೆ ಆಶೀರ್ವಾದ ಮಾಡುವಂಥ ಜನ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿದ್ದಾರೆ.
ಸರ್
ಅದಕ್ಕೆ ಅಜಿತ್ ಪ್ರಸಾದ್ ಜೈನ್ದೇ ಉದಾಹರಣೆ ನಿಮಗೆ.
ಸರ್ ಈಗ ಜಾತಿ
ನಿಮ್ಮ ಸ್ಪರ್ಧೆ ಬಗ್ಗೆ ಹೈಕಮಾಂಡ್ ನಾಯಕರ ಬಗ್ಗೆ ಏನಾದ್ರು ಮಾತಾಡಿದ್ರ ಸರ್? ಟಿಕೆಟ್ ಬಗ್ಗೆ, ಲೋಕಸಭೆ ಟಿಕೆಟ್ ಬಗ್ಗೆ?
ನೀವು ಆಕಾಂಕ್ಷಿತರು ಅಂತ ಹೇಳಿ
ನಾನು ಆಕಾಂಕ್ಷಿ ಇವತ್ತು ಇದ್ದೀನಿ ಅಂತಲೇ ಹೇಳೋದು. ಅಂತಿಮ ನಿರ್ಣಯ ಹೈಕಮಾಂಡ್ನವ್ರು ತೆಗೆದುಕೊತಾರೆ.
ಅಲ್ಲ ಸರ್, ರಾಹುಲ್ ಗಾಂಧಿ ಬಂದರೆ ನೀವು ಬಿಟ್ಕೊಡ್ತೀರಾ?
ಅರೆ, ಭಾಳ ಸಂತೋಷವಾಗಿ ಬಿಟ್ಟು ಕೊಡ್ತೀವಿ, ಅವರ ಗೆಲುವಿಗೆ ಪ್ರಯತ್ನವೂ ಮಾಡ್ತೀವಿ.
ಸರ್, ಈಗ tumakuru ದು ಸಭೆ ಆಗಿರಲಿಲ್ಲ ಸರ್, ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಸಭೆ ಏನಾದ್ರು
ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಸಭೆ ಮಾಡಿದ್ರು, ನಮ್ಮ ಜಿಲ್ಲೆಯಲ್ಲಿ ಸಭೆ
ಇಲ್ಲ ರೀ, ಎಲ್ಲ
ಮಾಡಿದ್ರೆ
ಮಾಡಿದ್ರು
ಜಿಲ್ಲೆಯಲ್ಲಿ ಆಗಿದೆ ಅಂತ ಹೆಂಗೆ ಹೇಳ್ತೀಯಪ್ಪ? ನಾನು ಶಿವಮೊಗ್ಗ ಇನ್ಚಾರ್ಜ್ ಇದ್ದೀನಿ, ನಾನೇ ಮಾಡಿಲ್ವಲ್ಲ ಅಲ್ಲಿ. ಎಲ್ಲ ಜಿಲ್ಲೆ, ಈ ಜಿಲ್ಲೆಯಲ್ಲಿ ಆಗಿಲ್ಲ ಅಂತ ಹೇಳು, ಎಲ್ಲ ಜಿಲ್ಲೆಯಲ್ಲೂ ಆಗಿಲ್ಲ ಅಂತ ಹೆಂಗೆ ಹೇಳ್ತೀಯ? ಎಲ್ಲ ಜಿಲ್ಲೆಯಲ್ಲಿ ನಾನು ಶಿವಮೊಗ್ಗಕ್ಕೆ ನಾನು ಇನ್ಚಾರ್ಜ್ ಇದ್ದೀನಿ, ನಾನು ಅಲ್ಲೂ ಮಾಡಿಲ್ಲ ಇನ್ನು.
ಸರ್ ಏನ್
ಮಾಡಿದ ಪ್ರಮುಖ ಕಾರಣ
ಈಗ ಮಾಡಿಸ್ತೀನಿ. ಪ್ರಮುಖ ಕಾರಣ ಎಲ್ಲ ಈಗ ಅಲ್ಲಿ ಅಧಿವೇಶನ ಬರ್ತದೆ, ಅದಕ್ಕಿಂತ ಮುಂಚೆ ಬೇರೆ ಬೇರೆ ಕಾರ್ಯಕ್ರಮಗಳು. ಈಗ ಹೊಸ್ದಾಗಿ ಗೆದ್ದುಬಿಟ್ಟಿರ್ತೀವಲ್ಲಪ್ಪ, ಅಂದರೆ ಹೊಸ ಗೆಲುವು ಅಂತಲ್ಲ, ನಮ್ಗೆ ಹಳೆ ಗೆಲುವೇನೆ. ಅದೇ ಗೆಲ್ಸಿದ ಮೇಲೆ ಜನರಿಗೆ ನಾವು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುವಂಥ ಕೆಲಸ ಮಾಡಬೇಕು. ಅದರಲ್ಲಿ ಎಲ್ಲ ಸಚಿವರುಗಳು ಕೂಡ ಅದರಲ್ಲಿ ಮಗ್ನ ಆಗಿದ್ದಾರೆ. ಈ ಮಧ್ಯೆ ಅಧಿವೇಶನಗಳು ಬರ್ತಾ ಇದ್ದಾವೆ. ಅಧಿವೇಶನಗಳು ಬಂದ ಮೇಲೆ ಬೆಳಗ್ಗೆ ಎದ್ದರೆ ಸದಸ್ಯಗಳು ಪ್ರಶ್ನೆಗಳು, ಉತ್ತರಗಳು ಇದನ್ನು ಮಾಡ್ತಕ್ಕಂಥ ಕಡೆ ಹೆಚ್ಚು ಗಮನ ಹರಿಸ್ತೇವೆ. ಈಗ ಅಧಿವೇಶನ ಮುಗಿದಿದೆ, ಈಗ ಇನ್ನು ಮುಂದೆ ಎಲ್ಲ ಚಾಲೂ ಮಾಡ್ತೀವಿ.
ಸರ್, ನಿಮ್ಮ ಬಳಿ
ಸರ್
ಮುದ್ದನ್ಮೇಗೌಡರು ಮತ್ತೆ
ವಿ ಸೋಮಣ್ಣ ಅವರು
ಸೋಮಣ್ಣ ಅವ್ರನ್ನೇನಾದ್ರು ಕರೆತರುವಂತ
ಸರ್
ಸ್ಪರ್ಧೆ ಮಾಡೋದಾಗ ಏನಾದ್ರು
ಕೆಲಸ ಮಾಡ್ತೀವಿ
ಮುದ್ದನ್ಮೇಗೌಡರು ಮತ್ತೆ ಕಾಂಗ್ರೆಸ್ ಕದವನ್ನು ತಟ್ತಾ ಇರ್ತಕ್ಕಂಥದ್ದು, ಡಿ ಕೆ ಶಿವಕುಮಾರ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ಅನ್ನೋ ಒಂದು ಮಾತುಗಳು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತದೆ.
ಹೇಳಿದ್ರ ಸರ್?
ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ,
ಸರ್, ವಿ ಸೋಮಣ್ಣ ಅವ್ರು ಏನಾದ್ರು ನಿಮಗೆ ಕಾಂಗ್ರೆಸ್ಸಿಗೆ ಬರ್ತೀನಿ ಅಂತ ಏನಾದ್ರು ಹೇಳಿದಾರ ಸರ್?
ನನಗೇನು ಹೇಳಿಲ್ಲಲ್ಲ.
ಅಲ್ಲ, ಮಠದಲ್ಲಿ ಬಹಳಷ್ಟು ಅಭಯ ಅಭಯ ಕೊಟ್ರು, ಅದಕ್ಕೋಸ್ಕರ.
ಅಲ್ಲ ಸರ್, ಅವ್ರನ್ನ ಕರೆತರುವಂತ ಕೆಲಸ ಏನಾದ್ರು ಮಾಡ್ತೀವಿ ವಿ ಸೋಮಣ್ಣ ಅವರು.
ಯಾರಿಗೆ ಏನು ರಸ್ತೆ ಗೊತ್ತಿಲ್ವ ಅವ್ರಿಗೆ?
ಅಲ್ಲ ಸರ್, ಅವತ್ತು
ಕಾಂಗ್ರೆಸ್ ಆಫೀಸ್ ಹತ್ತು ಕಡೆ ಐತೆ ಅಂತ ಗೊತ್ತಿಲ್ವಾ? ಬಿ ಜೆ ಪಿ ಆಫೀಸ್ ಹತ್ತು ಕಡೆ ಐತೆ ಅಂತ ಗೊತ್ತಿಲ್ವಾ? ಅವ್ರಿಗೆಲ್ಲ ರಸ್ತೆಗಳು ಗೊತ್ತಿದೆ. ಅಲ್ಲಿ ಎಲ್ಲೆಲ್ಲಿ ರಸ್ತೆ ಅವ್ರಿಗೆ ಅನುಕೂಲ ಅಲ್ಲಲ್ಲಿ ಹೋಗ್ತಿರ್ತಾರೆ. ನಡೀರಿ.
ರಾಜಣ್ಣವರು ಬೆಂಬಲ ಇದೆಯಾ ಸರ್ ವಿ ಸೋಮಣ್ಣ ಅವ್ರಿಗೆ?
ಸರ್ ಮಠದ ಸರ್ ಮಠದ ಕಾರ್ಯಕ್ರಮದಲ್ಲಿ ಬರೀ ಅರ್ಧ ಸತ್ಯ ಹೇಳ್ತಿದ್ದೀರಿ ಸರ್, ಪೂರ್ಣ ಸತ್ಯ ಹೇಳ್ತೀರಾ ಸರ್ ಏನಾದ್ರು ಮಠದ ಕಾರ್ಯಕ್ರಮದ
ಯಾರು? ಯಾರು ನಾನಾ?
ಮಠದ ಕಾರ್ಯಕ್ರಮ
ಅರ್ಧ ಸತ್ಯ ಸೋಮವಾರ
ನಾನು ಅಲ್ಲೇ ಹೇಳಿದ್ದೀನಲ್ಲ, ನಾನು ಹೇಳಿರೋದೆಲ್ಲ ಸತ್ಯ, ಯಾವುದೂ ಅಸತ್ಯ ಇಲ್ಲ.
ಅಯ್ಯ ಸರ್, ಅರ್ಧ ಸತ್ಯ ಹೇಳಿದ್ರಿ ಅಂತ ಹೇಳಿದ್ರಿ ಸರ್.
ಬೇರೆಯವ್ರು ಯಾರೇನು ಹೇಳೋರು? ಆ ನಾನು ಹೇಳದ್ನ?
ಹಾಂ ಸರ್, ಪೂರ್ಣ ಸತ್ಯ ಹೇಳಿದ್ರಿ.
ನಾನು ಅರ್ಧ ಸತ್ಯ ಅಲ್ಲ. ಯಾರೆಲ್ಲ ಹೇಳ್ತಾರೆ ಅವ್ರು ಹೇಳ್ತಕ್ಕಂಥದ್ದು ಸತ್ಯ ಅರ್ಧ ಇರ್ಬೋದು, ಅಸತ್ಯ ಅರ್ಧ ಇರ್ಬೋದು. ನಾನು ಹೇಳೋದು ಮಾತ್ರ ಪೂರ್ತಿ ಸತ್ಯ ಅಂತ ಹೇಳಿದ್ದೀರಪ್ಪ ನೀವು.
ಸರ್, ಈಗ ಜಾತಿ ಗಣತಿ ವರದಿ ಯಾವಾಗ ಸರ್?
ಅವ್ರು ನಮಗೆ ಜಾತಿ ಗಣತಿ ವರದಿ ಆದಷ್ಟು ಜಾಗ್ರತೆ ಇನ್ನೊಂದು ತಿಂಗಳಲ್ಲಿ ಬರ್ಬೋದು. ಯಾಕೆಂದರೆ ಜಯಪ್ರಕಾಶ್ ಹೆಗಡೆ ಅವರಿಗೆ ಅವರಿಗೆ ಅವಧಿ ಜನವರಿ ಅಂತ್ಯದವರೆಗೂ ಕೂಡ ಮುಂದೂಡಿರ್ತಕ್ಕಂಥದ್ದು. ಅದರಿಂದ ಜನವರಿ ಅಂತ್ಯದೊಳಗಡೆ ವರದಿ ಸಲ್ಲಿಸ್ತಾರೆ ಅಂತೇಳಿ ನಿರೀಕ್ಷೆ ಇದೆ.
ಸರ್, ಈಗ ಅದು ಇವರು
ನಿಗಮ ಮಂಡಳಿದು ಇವತ್ತು
ನಿಗಮ ಮಂಡಳಿದು ಇನ್ನೊಂದು ವಾರದೊಳಗಡೆ ಆಗ್ತವೆ, ಶಾಸಕರಿಗೆ ಮಾತ್ರ.
ಸರ್, ಈಗ ಜಾತಿ ಗಣತಿ ಸರ್, ಜಾತಿ ಗಣತಿ ಚರ್ಚೆ ಏನು ಅಂತಂದ್ರೆ ವರದಿ ಈಚೆ ಬಂದಿಲ್ಲ, ಬಟ್ ಅದರಲ್ಲಿರೋ ಸಂಖ್ಯೆಗಳು ಸರಿ ಇಲ್ಲ ಅನ್ನೋ ಒಂದು ಚರ್ಚೆ ಈಗಲೇ ನಡೀತಾ ಇದೆ ಸರ್.
ಆಯ್ತಪ್ಪ, ಈಗ ಯಾರಪ್ಪ ತಗೊಂಡು ಓದಿರೋದು? ಯಾರಪ್ಪ ನನ್ನ ಹತ್ರ ಇದೆ ಅದು ಕಾಪಿ, ನಾವು ಓದಿದ್ದೀನಿ, ಇದು ಸರಿ ಇಲ್ಲ ಅಂತ ಹೇಳೋರು ಯಾರಪ್ಪ? ಬರಲಿ ಬಿಡ್ರಿ, ಅದೇನೋ ಬಂದಾಕ್ಷಣಕ್ಕೆ ಅದೇ ಸಂವಿಧಾನನೇನ್ರಿ? ಈ ರೀತಿ ಕಾಂತರಾಜು ವರದಿ ತಾವು ಎಷ್ಟು ವರದಿಗಳು ಸರ್ಕಾರದಲ್ಲಿ ಬಿದ್ದವೆ ಧೂಳು ಹಿಡ್ಕೊಂಡು. ಇದು ಅಷ್ಟೇ, ಬರಲಿ, ಜನಗಳು ಚರ್ಚೆ ಮಾಡಲಿ, ಯಾವುದು ಸರಿ ಇದೆ ಯಾವುದು ಸರಿ ಇಲ್ಲ. ಸರಿ ಇಲ್ಲದೆ ಇರೋದನ್ನು ಬಿಡೋಣ, ಸರಿ ಇರೋದನ್ನು ಒಪ್ಕೊಳ್ಳೋಣ, ಯಾವುದು ಸರಿ ಇಲ್ಲ ಅಂದರೆ ಎಲ್ಲ ಬಿಟ್ಟು ಇನ್ನೊಂದು ಸತಿ ಮಾಡಿಸೋಣ. ಜನಗಳಿಗೆ ಬಂದಾದ ಮೇಲೆ ಚರ್ಚೆ ಮಾಡೋದಕ್ಕೆ ಅವಕಾಶ ಇರ್ತದೆ, ಅದರಲ್ಲಿರ್ತಕ್ಕಂಥ ಮಾಹಿತಿ ಕರಾರುವಕ್ಕಾಗಿ ಇವ್ರಿಗೆ ಸಿಗುತ್ತೆ. ಈಗ ಸುಮ್ಮ ಸುಮ್ಮನೆ ಆ ಜಾತಿ ಕಮ್ಮಿ ಮಾಡೋರೆ, ಈ ಜಾತಿ ಕಮ್ಮಿ ಮಾಡೋ, ಸಪೋಸ್ ವರದಿನಲ್ಲಿ ಒಂದು ಜಾತಿ ಕಮ್ಮಿ ಸಂಖ್ಯೆ ತೋರಿಸ್ಬಿಟ್ರೆ ಕಮ್ಮಿ ಇದ್ಬಿಡ್ತಾರೆ ಜನ. ಏನು ಪಂಚಾಂಗ ಇಲ್ಲ ಅಂತೇಳಿದ್ರೆ ನಕ್ಷತ್ರ ಇರೋದಿಲ್ವಾ? ನಕ್ಷತ್ರ ಹೋದ್ರೆ ಹೆದರ್ಕೋಬೇಕಷ್ಟೇ, ನಕ್ಷತ್ರ ಇದ್ದೇ ಇರ್ತವೆ. ಪಂಚಾಂಗ ಹೋಗ್ಬೋದು ಬರ್ಬೋದು, ಪಂಚಾಂಗಕ್ಕೆ ಅವಕಾಶ ಇರ್ತದೆ, ಪಂಚಾಂಗ ಹೋದರೆ ಹೋಗ್ತದೆ. ಹಂಗೆ ಇವ್ರದ್ದು ವರದಿನಲ್ಲಿ ಸತ್ಯ ಇದ್ದರೆ ಜನ ಒಪ್ತಾರೆ ಒಪ್ತಾರೆ, ಸರ್ಕಾರನೂ ಒಪ್ತದೆ. ವರದಿನಲ್ಲಿ ಸತ್ಯ ಇಲ್ಲ ಅಂದರೆ ಜನನೂ ಒಪ್ಪಲ್ಲ, ಸರ್ಕಾರನೂ ಒಪ್ಪಲ್ಲ.
ಸರ್ ನೀವು
ಈ ಮೂಲ ಪ್ರತಿನೇ ಮೂಲ ಪ್ರತಿನೇ ಇಲ್ಲ, ಕಾಣೆಯಾಗಿದೆ, ಆ ಥರದ್ದೆಲ್ಲ ಚರ್ಚೆಗಳಿದೆ.
ನಡೀರಿ. ನಾನು ಅದೇ ಹೇಳಿದ್ರೆ, ಈಗ ಶಾಸ್ತ್ರ ಹೇಳೋರು ಪಂಚಾಂಗ ಕಳವಾಗ್ಬಿಟ್ರೆ ನಕ್ಷತ್ರ ಇರಲ್ವೇನ್ರಿ? ಎಲ್ಲ ಡಿಜಿಟಲಲ್ಲಿ ಅಲ್ಲೆಲ್ಲ ಇದ್ದೇ ಇರ್ತದೆ, ಅವೆಲ್ಲ ಸುಳ್ಳು.
ಸರ್ ಈಗ
ಸುಮ್ಮನೆ ಏನು ನೀವು ಮಾಧ್ಯಮದವರು ಒಂದೊಂದು ಸರಿ ಇಂಥವೆಲ್ಲ ಸೆನ್ಸೇಷನಲ್ ನ್ಯೂಸ್ ಬೇಕು ಅಂತ ಅದಕ್ಕೆ ದೊಡ್ಡದಾಗಿ ಹೇಳ್ಕೊಂಡು ಹೋಗ್ತಾ ಇರ್ತೀರ.
D K D K Shivakumar ಅವರು ಕಾರ್ಯಕರ್ತರು ಕೂಡ ನಿಗಮ ಮಂಡಳಿಯಲ್ಲಿ ಅವಕಾಶ ಕೊಡಬೇಕು ಅಂತ, ಆದರೆ ಸಿದ್ದರಾಮಯ್ಯ ಅವರು ಶಾಸಕರಿಗೆ ಮಾತ್ರ ಕೊಡಬೇಕು ಅಂತ ಹೇಳಿ ಹೈಕಮಾಂಡ್ ಅಂಗ್ಲಿಗೆ ತಲುಪಿರ್ತಕ್ಕಂಥದ್ದು.
ನಡೀರಿ, ಭಾಳ ಸಂತೋಷ. ಈಗ ಅಭಿಪ್ರಾಯ ಅವ್ರವ್ರದ್ದು, ನಾನು ಭಾಳ ಹೇಳ್ತೀನಿ, ಅವರು ಹೇಳ್ತಾರೆ, ಅವರು ಹೇಳ್ತಾರೆ. ಅಂತಿಮ ನಿರ್ಣಯ ಮಾಡೋದು ಹೈಕಮಾಂಡ್ನವರು, ಅವ್ರು ನಿರ್ಣಯ ಮಾಡ್ತಾರೆ. ಈಗ ಹೋಗಿದ್ದಾರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹೋಗಿ ಹದಿನೆಂಟು ಹತ್ತೊಂಬತ್ತು ಏನೋ ಹೋಗ್ತಾರಲ್ಲ,
ಇವತ್ತು.
ಹಾಂ ಸರ್, ಹೋಗಿದ್ದಾರೆ.
ಹೋಗಿದ್ದಾರೆ. ಸಿದ್ದರಾಮಯ್ಯನವರು ಹೋಗಿದ್ದಾರೆ. ಅಂದರೆ ಅವರೇನು ಇವ್ರು ಕರೆಸಿಲ್ಲ, ಇಬ್ಬರು ಇವರೇ ಹೋಗ್ತಿದ್ದಾರೆ. ಅವ್ರನ್ನ ಕನ್ಸಲ್ಟ್ ಮಾಡ್ಕೊಂಡು ಬಂದು ನಿರ್ಣಯ ಒಂದು ಟೂ ತ್ರೀ ಡೇಸಲ್ಲಿ ಆಗ್ತವೆ ಅಂತ ಅಂದ್ಕೊಂಡಿದ್ದೀರಿ.
ಅಲ್ಲ, ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟರೆ ಒಂದು ರೀತಿಯಾಗಿ ಲೋಕಸಭಾ ಚುನಾವಣೆಗೆ ಅನುಕೂಲ ಆಗಲ್ವಾ ಅಂತ.
ಅನಾನುಕೂಲ ಆಗಲ್ಲ ಅಂತ ಹೆಂಗೆ ಹೇಳ್ತೀರಾ? ಈಗ ನಾನು ನೀನಿಬ್ಬರು ಕೇಳ್ತಿದ್ದೀವಪ್ಪ, ನನಗೆ ಕೊಡ್ತೀಯ, ನೀನು ಬಿಡ್ತೀಯಾ, ಸುಮ್ಮನೆ ಇರ್ತೀಯಾ? ಹಂಗೆ ಒಂದು ಕೆಲಸ ಮಾಡಿದ್ರೆ ಒಂದು ಅದರಿಂದ ಅನುಕೂಲ ಅನಾನುಕೂಲ ಎರಡೂ ಇರ್ತವೆ. ನಡೀರಿ.